ಸರ್, ಇದು ಲೋಕಸಭಾ ಚುನಾವಣೆಗೆ ಕುಮಾರಣ್ಣವರು ಮೂರು ಕ್ಷೇತ್ರ ಕೇಳಿದ್ದಾರೆ. ಅದರಲ್ಲಿ ಯಾವುದು ಫೈನಲ್ ಆಗಿದೆ ಸರ್?
ಆ್ಯಕ್ಚುಲಿ ನಮ್ಮ ಮೈತ್ರಿ ಆ, ಕೆಲವು ಜ- ಕಾಂಗ್ರೆಸ್ ಶಾಸಕರು ಅಪವಿತ್ರ ಆಗಿದೆ, ಇದು ಮೈತ್ರಿ ಸರಿಯಿಲ್ಲ ಅಂತ ಹೇಳ್ತಿದ್ರು. ನಮ್ಮ ನಾಡದೊರೆ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಆಗಿರ್ತ ಕುಮಾರಣ್ಣವರು ಕೂಡ ವರಿಷ್ಠರ ಬಗ್ಗೆ ಒಂದು ಇದು ಹೇಳಿದರು. ಈಗಾಗಲೇ ನಮ್ಮ ಬಿ ಜೆ ಪಿ ರಾಜ್ಯಾಧ್ಯಕ್ಷ ನಡ್ಡಾ ಸಾಹೇಬರು ಫೋನ್ ಮಾಡಿ ನನ್ನ ಸಾಯಂಕಾಲ ಕುಮಾರಣ್ಣಂಗೆ ಮೂರು ಕ್ಲಿಯರ್ ಆಗಿದೆ, ಮತ್ತೊಂದು ನಾಲ್ಕು ಕ್ಲಿಯರ್ ಆಗಿದೆ. ಒಂದು ಡಾಕ್ಟರ್ ಮಂಜುನಾಥ್ ಪ್ರಸಾದ್ ಅವ್ರದ್ದು ಬಿ ಜೆ ಪಿ ಸಿಂಬಲ್ನಿಂದ, ಇನ್ನೊಂದು ಮೂರು ಮ್, ಕೋಲಾರು ಮತ್ತು ಆ, ಹಾಸನ, ಮಂಡ್ಯ ಮೂರು ಕ್ಲಿಯರ್ ಆಗಿದೆ. ನೀವು ಕ್ಯಾಂಡಿಡೇಟ್ ಅನೌನ್ಸ್ ಮಾಡಿ ಅಂತ ಕೂಡ ವಿಷಯ ಮೂಡಿಸಿದ್ದಾರೆ. ನಾಳೆ ಸಾಯಂಕಾಲ ನಾಲ್ಕು ಹದಿನೈದಕ್ಕೆ ವಿಶೇಷ ಒಂದು ವಿಮಾನ ರೀತಿಯಲ್ಲಿ ವಾಪಸ್ ಬರ್ತಾ ಇದ್ದಾರೆ. ಸೋಮವಾರ ದಿನ ಅಧಿಕೃತವಾಗಿ ಹೆಸರುಗಳನ್ನ ಘೋಷಣೆ ಮಾಡ್ತಾರೆ ಹೆಸರುಗಳನ್ನ ಘೋಷಣೆ ಮಾಡ್ತಾರೆ. ಈಗಾಗಲೇ ಎಲ್ರಿಗೂ ಗಮನ ಕೊಟ್ಟು ಈಗಾಗಲೇ ಚುರುಕುಗೊಳಿಸಿದೆ. ಅದೇನೋ ಗೊತ್ತಿಲ್ಲ, ಬಹುಶಃ ಕಾಂಗ್ರೆಸ್ಸಲ್ಲಿ ಕೂಡ ಕೋಲಾರದ ಗೊಂದಲ ಇದೆ. ಸೊ ನಮ್ಮಲ್ಲಿ ಕ್ಯಾಂಡಿಡೇಟ್ ಗೊಂದಲ ಇರಲಿಲ್ಲ, ಪಕ್ಷದ ಗೊಂದಲ ಇರಲಿಲ್ಲ. ಬಿಜೆಪಿಗೂ ಅಥವಾ ಜೆ ಡಿ ಎಸ್ಗೂ ಅನ್ನೋ ಗೊಂದಲ ಇತ್ತು. ಈಗ ಅಧಿಕೃತವಾಗಿ ಬಿಜೆಪಿ ವರಿಷ್ಠರು ಇದನ್ನ ತೀರ್ಮಾನ ಮಾಡಿ ನಮಗೆ ಬಿಟ್ಕೊಟ್ಟಿದ್ದಾರೆ. ಈಗಾಗಲೇ ಕೂಡ ಬಿಜೆಪಿ ಕಾರ್ಯಕರ್ತರಿಗೆ ಕಟ್ಟಾಳುಗಳಿಗೆ ಸೂಚನೆ ಕೊಟ್ಟಿದ್ದಾರೆ, ಆ, ನೀವು ಖಂಡಿತವಾಗ್ಲೂ ಇದನ್ನ ಗೆಲ್ಸ್ಕೊಂಬರ್ಬೇಕು ಅನ್ನೋ ಸೂಚನೆ ಕೊಟ್ಟಿದ್ದಾರೆ. ಮಾನ್ಯ ಸಂಸದರಾಗಿರ್ತಕ್ಕಂಥ ಮುನ್ಸ್ವಾಮಿ ಸರ್ ಕೂಡ ನನ್ನ ಕರೆದು ನಡ್ಡಾ ಅವರು ಹೇಳಿದ್ದಾರೆ, ಆ, ಪಕ್ಷದ ನಿಷ್ಠಾವಂತರಾಗಿದ್ದೀರಿ, ಸೊ ಮುಂದಿನ ದಿವಸದಲ್ಲಿ ಪಕ್ಷ ನಿಮ್ಮನ್ನ ಅಧಿಕೃತವಾಗಿ ಎಲ್ಲಿ ಬೇಕೋ ಅದನ್ನ ಯೂಸ್ ಮಾಡ್ಕೊಂಡು ನಿಮಗೆ ಸೂಕ್ತ ಸ್ಥಾನಮಾನ ಕೊಡ್ಲಿಕ್ಕೆ ಪಕ್ಷ ರೆಡಿ ಇದೆ ಅಂತ ಅವ್ರಿಗೆ ಹೇಳಿ ಕಳಿಸಿದ್ದಾರೆ. ಈಗಾಗಲೇ ಕೂಡ ನನಗೆ ಕಳೆದ ಒಂದು ಆರು ಏಳು ದಿವಸಗಳ ಹಿಂದೆ ನಮ್ಮ ಸಂಸದರಾಗಿರ್ತಕ್ಕಂಥ ಮಾಜಿ ಸಂಸದರಾಗಿರ್ತಕ್ಕ ಸಂಸದರಾಗಿರ್ತಕ್ಕಂಥ ಮುನ್ಸಾಮಣ್ಣವರು ಕೂಡ ನನ್ನ ಜೊತೆ ಮಾತಾಡಿದ್ದಾರೆ ಫೋನ್ ಮುಖಾಂತರ. ಯಾರೇ ಬಂದರೂ ಕೂಡ ಬಹುಶಃ ನಿಮಗೆ ಬಂದ್ರೆ ನಾನು ಮನಸ್ಫೂರ್ತಿ ಕೆಲಸ ಮಾಡ್ತೀನಿ, ನನಗೆ ಬಂದ್ರೆ ನೀವು ಮನಸ್ಫೂರ್ತಿ ಕೆಲಸ ಮಾಡಬೇಕು, ನಾವಿಬ್ಬರು ಅನನ್ಯವಾಗಿರ್ಬೇಕು ಅಂತ ಕೂಡ ಸಹ ಇಬ್ಬರು ಮಾತಲ್ಲಿ ಕೂಡ ಆಗಿದೆ. ಸೊ ಅದರಿಂದ ಮುನ್ಸಾಮಣ್ಣರು ಕೂಡ ಮುಂದಿನ ದಿವಸದಲ್ಲಿ ಅವರೇ ನಿಂತು ಗೆಲ್ಸ್ಕೊಂಬರ್ತಕ್ಕಂಥ ಸೂಚನೆ ಕೂಡ ನಮಗೆ ಇದೆ. ಅದು ಗೆಲ್ಸ್ಕೊಂಬರ್ತಾರೆ ಅವರು.
ಯಾರಾಗ್ಬೋದು ಸರ್ ಅಭ್ಯರ್ಥಿಗಳು ಮೂರು ಕ್ಷೇತ್ರದಲ್ಲಿ ಯಾರ್ಯಾರಿದ್ದಾರೆ ಸಂಭಾವ್ಯ?
ಆ, ಮೂರು ಕ್ಷೇತ್ರದಲ್ಲಿ ಈಗಾಗಲೇ ಒಂದು ಕ್ಲಿಯರ್ ಆಗಿದೆ, ಒಂದು ಪ್ರಜ್ವಲ್ ರೇವಣ್ಣವರು, ಎರಡು ಕ್ಲಿಯರ್ ಆಗಿದೆ. ಸದ್ಯ ಆ, ನಮ್ಮ ಮುಖ್ಯ ಮಾಜಿ ಮುಖ್ಯಮಂತ್ರಿ ಕುಮಾರಣ್ಣವರೇ ಮಂಡ್ಯದ ಕ್ಷೇತ್ರದ ಅಭ್ಯರ್ಥಿಯಾಗಿ ಸೋಮವಾರ ಘೋಷಣೆ ಆಗ್ತಿದೆ. ನಮ್ಮ ಹತ್ರ ಎಲ್ಲ ಮಾತಾಡಿದ್ದಾರೆ, ಘೋಷಣೆ ಆಗ್ತದೆ. ಸೊ ಇನ್ನು ಕೋಲಾರದ ಅಂತ ಬಂದಾಗ ನಾನು ಈಗಾಗಲೇ ಕಳೆದ ಒಂದು ಒಂದು ಎರಡು ಮೂ- ನಾಲ್ಕು ದಿವಸಗಳ ಹಿಂದೆ ಮೀಟಿಂಗ್ ನಡೀತು. ಅವ್ರು ಹೇಳಿದ್ರು, ಆ, ನಾನು ಎರಡು ಕೇಸನ್ನು ಸೂಚನೆ ಮಾಡಿದ್ದೇನೆ, ಆ, ನಮ್ಮ ಮಂಜು ಮತ್ತು ಮಲ್ಲೇಶ್ನ ಸೂಚನೆ ಮಾಡಿದ್ದೇನೆ. ಸೊ ಅವರಿಬ್ಬರು ಒಂದು ಒಮ್ಮತದ ಮೇಲೆ ಕ್ಯಾಂಡಿಡೇಟ್ ಸೆಲೆಕ್ಷನ್ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಸೊ ಅವರು ಯಾರನ್ನ ಬಂದು ಮಾಡಿದ್ರು ಕೂಡ ನಾನು ಸಮ್ಮತ ಇರ್ತದೆ. ಆ, ಗೆದ್ಕೊಂಬರ್ಬೇಕು, ಮೂರಕ್ಕೆ ಮೂರು ಗೆದ್ಕೊಂಬರ್ಬೇಕು, ನೀವು ಬನ್ನಿ ಅಂತ ಕರೆದ್ರೆ ಖಂಡಿತವಾಗ್ಲೂ ನಾನು ಆ, ಕುಮಾರಣ್ಣಗೊಂದು ರೆಸ್ಪೆಕ್ಟ್ ಕೊಟ್ಟು, ಪಕ್ಷಕ್ಕೆ ರೆಸ್ಪೆಕ್ಟ್ ಕೊಟ್ಟು ನಾನು ಅವ್ರ ರೆಸ್ಪೆಕ್ಟ್ ಕೊಡ್ತೀನಿ. ಇಲ್ಲ ಮಲ್ಲೇಶ್ವರನ ಗೆಲ್ಸ್ಕೊಂಬರ್ಬೇಕಂದ್ರೂ ಕೂಡ ನಾನು ತಲೆ ಮೇಲೆ ಹೊತ್ತು, ನಾವೆಲ್ಲ ಸೇರಿ ನಾಯಕರು ತಲೆ ಮೇಲೆ ಹೊತ್ತು ಅವ್ರನ್ನ ಗೆಲ್ಸ್ಕೊಂಬರ್ತೀವಿ. ನಮ್ಮಲ್ಲಿ ಯಾವುದೋ ತರಹ ಭಿನ್ನಾಭಿಪ್ರಾಯಗಳಿಲ್ಲ. ಯಾಕೆ ನಮ್ಮಲ್ಲಿ A team, B team, original team, duplicate team ನಮ್ಮ ಹತ್ರ ಯಾವುದೋ ಇಲ್ಲ. ನಮ್ಮದು ಏಕೀಚ್ ಒಂದೇ team, J D S team. So ಅದರಿಂದ ಪಕ್ಷ ಏನು ಹೇಳುತ್ತೆ, ವರಿಷ್ಠ ಏನು ಹೇಳುತ್ತೆ, ಅದಕ್ಕೆ ನಾವು ತಲೆಬಾಗಿಸಿ ಮುಂದೆ ಹೋಗ್ತಕ್ಕಂಥ ಕರ್ತವ್ಯ ನಮ್ಮದು.
ಪಕ್ಷ ನಿಮ್ಗೆ ಟಿಕೆಟ್ ಕೊಟ್ಟರೆ ನೀವು ಸ್ಪರ್ಧೆ ಮಾಡೋಕ್ಕೆ ರೆಡಿ ಇದ್ದೀರಾ?
ನಾನು ಕನ್ವಿನ್ಸ್ ಮಾಡ್ತಿದ್ದೀನಿ ಪಕ್ಷಕ್ಕೆ. ಈಗಾಗಲೇ ಹಾಸ್ಪಿಟ್ಲ್ ಕೂಡ ನಾನು ಕನ್ವಿನ್ಸ್ ಮಾಡಿದ್ದೀನಿ. ನಾನು ಇನ್ನೂ ಒಂದು ವರ್ಷ ಆಗಿದೆ ಎಮ್ ಎಲ್ ಎ ಆಗಿ. ಸೊ ಅದರಿಂದ ಬೇರೆ ಯೋಚನೆ ಮಾಡಿ ಅಂತ ಕೇಳ್ತಿದ್ದೀನಿ. ಇಲ್ಲ, ತೀರ್ಮಾನಕ್ಕೆ ನೀನು ಬಗ್ಬೇಕು ಅಂತ ಹೇಳಿದ್ದಾರೆ. ಬಿ ಜೆ ಪಿಯವರು ತಂಡ, ಬಿ ಜೆ ಪಿ ವರಿಷ್ಠರು ನಾನು ಏನು ಹೇಳೋರು ಅಂತ ಗೊತ್ತಿಲ್ಲ, ಯಾರ ಹೆಸರು ಹೇಳಿದಾರೆ ಅಂತ ಗೊತ್ತಿಲ್ಲ. ಅದು ಕುಮಾರಣ್ಣನ ಇದರಲ್ಲಿದೆ. ಕುಮಾರಣ್ಣ ಬಂದು ಏನು ನಾಳೆ ಸೂಚನೆ ಕೊಡ್ತಾರೋ ಆ ಸೂಚನೆಗೆ ನಾವೆಲ್ಲ ಬದ್ಧರಾಗ್ತೀವಿ, ನಾವೆಲ್ಲ ಸಿದ್ಧರಿದ್ದೀವಿ.
ಒಂದು ವೇಳೆ ನಿಮ್ಮ ಹೆಸರು ಹೇಳಿದ್ರೆ ನೀವು ಸ್ಪರ್ಧಿಸ್ತೀರ?
ನಾನು ಕುಮಾರಣ್ಣ ಆಲ್ರೆಡಿ ನನ್ನ ನನ್ನ ಮನಸ್ಸಿನ ಭಾವನೆಗಳನ್ನ, ನನ್ನ ಮನಸ್ಸಿನ ಅಂತರಾಳದ ಮಾತನ್ನ ಕುಮಾರಣ್ಣಗೆ ಹೇಳಿದ್ದೀನಿ. ಇನ್ನು ಏ ತೀರ್ಮಾನ ತಗೊಂತಾರೆ ದೊಡ್ಡವ್ರಿಗೆ ಮತ್ತು ಅವ್ರಿಗೆ ಬಿಟ್ಟಿರ್ತಕ್ಕಂಥ ವಿಷಯ.
ಏನು ಹೇಳಿದ್ದೀರಾ ಅಂತರಾಳ?
ಹೇಳಿದ್ದೀನಿ, ಅಂತರಾಳದ ಮಾತುಗಳು ಅಂತರಾಳದವ್ರಿಗೆ ಹೇಳಿದ್ದೀನಿ. ಸೊ ಅದರಿಂದ ಅವ್ರು ಏನು ತೀರ್ಮಾನ ತಗೊಂತಾರೆ ಅನ್ನೋದು ನಮಗೆ ನೋಡಿ sir, B J P candidate ಅಥವಾ ಜೆ ಡಿ ಎಸ್ ಕ್ಯಾಂಡಿಡೇಟ್ ಅಲ್ಲ, ನಾವು ಎನ್ ಡಿ ಎ ಕ್ಯಾಂಡಿಡೇಟು. ಮತ್ತೊಮ್ಮೆ ಈ ರಾಷ್ಟ್ರಕ್ಕೆ, ರಾಷ್ಟ್ರದ ಅಭಿವೃದ್ಧಿಗೋಸ್ಕರ, ರಾಷ್ಟ್ರದ ರಾಜಕಾರಣಿ ಮತ್ತು ಅಭಿವೃದ್ಧಿಗೋಸ್ಕರ ಮತ್ತೊಮ್ಮೆ ಮೋದಿ ಬೇಕು. ಸೊ ನಾವೆಲ್ಲ ಮೋದಿ ಅಂದ್ರೆ ಅವ್ರನ್ನ ಗೆಲ್ಲಿಸೋಕ್ಕೆ ದೇಶ ನೋಡ್ಲಿಕ್ಕೆ ಹೊರಟಿರ್ತಕ್ಕಂಥ ವ್ಯಕ್ತಿಗಳು. ಇವತ್ತು ಸಾಕಷ್ಟು ನೂರ ಅರವತ್ತೆಂಟು ದೇಶಗಳಲ್ಲಿ ಶೃಂಗಸಭೆ ಕರೆದಾಗ ನಮ್ಮ ದೇಶಕ್ಕೆ ಯಾವುದು ಕೇರ್ ಮಾಡ್ತಾ ಇಲ್ಲ. ಇವತ್ತು ನಮ್ಮನ್ನ ಸ್ಟೇಜ್ ಮೇಲೆ ಕೂರಿಸ್ತಾರೆ, ಇಲ್ಲಿ ಭಾರತ ದೇಶ ಅಂತ ಕೂರಿಸ್ತಾರೆ. ಆ ಮಟ್ಟಕ್ಕೆ ಹೋಗ್ಬೇಕಾದ್ರೆ ನಾಯಕತ್ವದ ಗುಣ ಹೊಂದಿರತಕ್ಕಂಥ ಯಾವ್ದೋ ಏಕೈಕ ವ್ಯಕ್ತಿ ಇದ್ರೆ ಅದು ಮೋದಿಜಿಯವರು. ಸೊ ಅವರು ಮತ್ತೊಮ್ಮೆ ಮೂರನೇ ಬಾರಿ ರಾಷ್ಟ್ರಪತಿ ಸಾರಿ ಪ್ರಧಾನಮಂತ್ರಿ ಆಗ್ಬೇಕಾದ್ರೆ ಸೊ ನಮ್ಮ ಒಂದು ಕಾರಣಕ್ಕೆ ಬೇಕಾಗುತ್ತೆ. ಅದನ್ನ ಇಲ್ಲಿ ಕೋಲಾರ ಕ್ಷೇತ್ರ ಗೆಲ್ಸೋ ಮುಖಾಂತರವಾಗಿ ಅವ್ರು ನಮ್ಮ ಮತ್ತೊಮ್ಮೆ ರಾಷ್ಟ್ರಕ್ಕೆ, ದೇಶಕ್ಕೆ ಪ್ರಧಾನತೆ ಮಾಡ್ಲಿಕ್ಕೆ ನಾವು ರೆಡಿ ಇದೀವಿ.
ಸರ್, ಮುಂಚೂಣಿಯಲ್ಲಿ ನಿಮ್ಮ ಹೆಸರೇ ಮೊದಲಿಂದ ಬರ್ತಾ ಇದೆ. ಯಾಕೆ ಸರ್ ನಿಮಗೆ ಆಯ್ಕೆ ಮಾಡ್ತಾರೆ?
ಮುಂಚೂಣಿಲಿ ಅಂದ್ರೆ ನಾನು ಕೆಲವು ಸತ್ಯಾಂಶಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಕೋಲಾರ ಕ್ಷೇತ್ರ ಬಂದು ಇಡೀ ಭಾರತ ದೇಶದಲ್ಲೇ ಬಲಗೈ ಜನಾಂಗ ಜಾಸ್ತಿ ಇರ್ತಕ್ಕಂಥ ಒಂದು ಕ್ಷೇತ್ರ ಇದು. ಬಲಗೈ ಕೊಟ್ಟರೆ ಎಲ್ಲೋ ಒಂದ್ ಕಡೆ ಮುಂಚೂಣಿಯಲ್ಲಿ ಗೆಲ್ಬೋದು ಅನ್ನೋದಕ್ಕೆ ಒಂದು ಇದು ಬಂದಿದೆ, ರಿಪೋರ್ಟ್ ಬಂದಿದೆ. ಮತ್ತು ಆಕ್ಟಿವ್ ಆಗಿ ನಾನು ಪೊಲಿಟಿಕಲ್ ಇದ್ದೀನಿ. ನಾನು ಸೋತಾಗ ಟೂ ತೌಸಂಡ್ ಏಯ್ಟಲ್ಲಿ ಸೋತಾಗ ನಾನು ಮನೆಗೆ ಹೋಗಿಲ್ಲ. ನಾನು ಇಲ್ಲೇ ಮನೆ ಕಟ್ಕೊಂಡಿದ್ದೀನಿ, ಇಲ್ಲೇ ವಾಸವಾಗಿದ್ದೀನಿ, ಇಲ್ಲೇ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ನೋಡ್ತಾ ಇದ್ದೀನಿ ಮತ್ತು ಪಕ್ಷದ ಒಂದು ಹಿತದೃಷ್ಟಿಯಿಂದ ಎಲ್ಲ ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ದೀನಿ. ಸೊ ಪಕ್ಷದಲ್ಲೇ ಆಕ್ಟಿವ್ ಆಗಿದ್ದಾರೆ, ಪಕ್ಷದಲ್ಲಿ ಚೆನ್ನಾಗಿದ್ದಾರೆ, ಎಂಟು ಕ್ಷೇತ್ರಕ್ಕೆ ಒಡಂಬಡಿಗಿರ್ತಕ್ಕಂಥ ವ್ಯಕ್ತಿ ಅಭ್ಯರ್ಥಿ ಅಂದ್ಬಿಟ್ಟು ಘೋಷಣೆ ಮಾಡಿದ್ದಾರೆ. ಸೊ ಅವರು ಮನಸ್ಸಲ್ಲಿ ಇಟ್ಕೊಂಡು ಇದು ಮಾಡಿದ್ದಾರೆ. ಸೊ ಒಂದು ವೇಳೆ ಸೋಮವಾರ ಕರೆದು ರೆಡಿ ಆಗಪ್ಪ ಅಂತಂದ್ರೆ ಒಂದು ಸರಿ ಫ್ಯಾಮಿಲಿ ಕೇಳಿ, ನನ್ನ ಸ್ನೇಹಿತರನ್ನ ಕೇಳಿ, ಪಕ್ಷದ ನಾಯಕರನ್ನ ಕೇಳಿ ನಾನು ತೀರ್ಮಾನ ತಗೊಂತೀನಿ.
ಕಾಂಗ್ರೆಸ್ಸಲ್ಲೂ ಗೊಂದಲ ಇದೆ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಕೂಡ ಬಲಗೈ ಎಡಗೈ ಇದು ನಡೀತಾ ಇದೆ. ಆ ಕ್ಯಾಂಡಿಡೇಟ್ ನೋಡ್ಕೊಂಡು ಏನಾದರೂ ಅನೌನ್ಸ್ ಮಾಡೋ ಚಾನ್ಸಸ್ ಇದೆಯಾ?
May be or not may be, ಅದು ಇರ್ಬೋದು ಇಲ್ಲದೆ ಇರ್ಬೋದು, ಅದು ನನಗೆ ಗೊತ್ತಿಲ್ಲ. ಕಾಂಗ್ರೆಸ್ ಅಲ್ಲಿ ಯಾರೇ ಕ್ಯಾಂಡಿಡೇಟ್ ಆದ್ರೂ ಕೂಡ ನಾವು ಜರಿತಕ್ಕಂಥ ಮಕ್ಕಳು ನಾವಲ್ಲ, ಅಂದ್ರೆ ಹಿಂದೆ ಜರಿತಕ್ಕಂಥವ್ರಲ್ಲ ನಾವು. ಓಕೆ, ಒಂದು ಹೇಳ್ತೀನಿ. ಸೊ ಎದುರಾಳಿ ಕ್ಯಾಂಡಿಡೇಟ್ ನೋಡಿ ರಾಜಕಾರಣ ಮಾಡೋದು ಲೆಕ್ಕಾಚಾರ ರಾಜಕಾರಣಿ. ಅವ್ನು ಯಾವತ್ತೂ ಮೋಸ್ಟ್ ಲೆಕ್ಕಾಚಾರದಲ್ಲಿ ಇರ್ತಾನೆ. ನಾವು ಎದುರಾಳಿ ಕ್ಯಾಂಡಿಡೇಟ್ ನೋಡಿ ಮಾಡುವಂಥ ರಾಜಕಾರಣ ನಮ್ದಲ್ಲ. ಕಾಂಗ್ರೆಸ್ ಅಲ್ಲಿ ಯಾರೇ ಬರ್ಲಿ, ಅದು ಎ ಟೀಮ್ ಬರ್ಲಿ, ಬಿ ಟೀಮ್ ಬರ್ಲಿ, ಇಲ್ಲ ಬಿ ಟೀಮ್ ಬರ್ಲಿ, ಎ ಟೀಮ್ ಬರ್ಲಿ, ನಿಮ್ಗೆ ಗೊತ್ತು ಎರಡು ಟೀಮ್ ಆಗಿದೆ ಅವರಲ್ಲಿ. ಹೌದು, ಡೆಲ್ಲಿಗೆ ನೋಡಿ, ಜಗಜ್ಜಾಹೀರಾತಾಗಿದೆ ಏನು ಡೆಲ್ಲಿಯಲ್ಲಿ. ಇವರೊಬ್ಬ ಇದೊಂದು ಗುಂಪು ಹೋಗಿದೆ, ಇದೊಂದು ಗುಂಪು ಹೋಗಿದೆ. ನಾವು ಯಾವುದೇ ಟೀಮಲ್ಲಿ ಯಾರೇ ಬರಲಿ ನಾವು ಫೇಸ್ ಮಾಡಕ್ ರೆಡಿ ಇದೀವಿ, ಕ್ಯಾಂಡಿಡೇಟ್ ನಾವು ರೆಡಿ ಇದೀವಿ. ನಾವ್ಯಾರು ಆಚೆಯಿಂದ ತಂದು ಕ್ಯಾಂಡಿಡೇಟ್ ಹಾಕತಕ್ಕಂಥ ಪಕ್ಷ ನಮ್ದಲ್ಲ. ಲೋಕಲ್ ಅಲ್ಲೇ ಕೊಡ್ತೀವಿ, ಲೋಕಲ್ ಅಲ್ಲೇ ಗೆಲ್ತೀವಿ. ಇಲ್ಲ ಮಲ್ಲೇಶ್ ಕೊಟ್ರೆ ಮಲ್ಲೇಶ್ ಗೆಲ್ಸ್ಕೊಂಡ್ ಬರ್ತಕ್ಕಂಥ ಜವಾಬ್ದಾರಿ ನಂದು. ಇಲ್ಲ ನನಗ್ ಕೊಟ್ರೆ ಎಲ್ಲಾರು ಒಟ್ಟಾಗಿ ಕೆಲಸ ಮಾಡ್ತಕ್ಕಂಥ ಜವಾಬ್ದಾರಿ ಎಲ್ಲರೂ ಹೊತ್ಕೊಂಡಿದ್ದಾರೆ. ನಮ್ಮಲ್ಲಿ ಯಾವುದು ಎ ಟೀಮ್ ಬಿ ಟೀಮ್ ಅನ್ನೋದು ಇಲ್ಲ. ಕೆಲವು ಪತ್ರಿಕೆಯಲ್ಲಿ ನೋಡಿದೆ ಸೈಲೆಂಟ್ ಆಗಿದ್ದಾರೆ. ಅದು ಏನು ಸೈಲೆಂಟ್ ಆಗಿದ್ದಾರೆ ಅಂತಂದ್ರೆ ನಾಟಕಗಳು ನೋಡೋಣ ಅಂತ ಸೈಲೆಂಟ್ ಆಗಿದ್ವಿ. ಎಲ್ಲಿವರೆಗೂ ಇದು ಹೋಗುತ್ತೆ ಅನ್ನೋದು ನಾವು ಸೈಲೆಂಟ್ ಆಗಿದ್ವಿ. ಹಂಗನ್ಬಿಟ್ಟು ನಾವು ಸೈಲೆಂಟ್ ಆಗ್ಬಿಟ್ಟಿದೀವಿ ಅಂತಲ್ಲ ಜೆ ಡಿ ಎಸ್ ಪಕ್ಷದವರು. ಆ ನಿಮ್ಮದು ಎಲ್ಲಿವರೆಗೂ ಬೀಳುತ್ತೆ, ನಿಮ್ಗೆ ಎಲ್ಲಿವರೆಗೂ ಹೋಗುತ್ತೆ ಅಂತ ನಾವು ನೋಡ್ತಾ ಇದೀವಿ, ಆಯ್ತಲ್ಲ. ನಿಮ್ಮನ್ನ ನೋಡಿ ಕ್ಯಾಂಡಿಡೇಟ್ ನಿರ್ಧಾರತಕ್ಕಂಥ ಮಾಡೋ ವ್ಯಕ್ತಿ ನಾನಲ್ಲ, ಆಯ್ತಲ್ಲ. ಈಗಾಗಲೇ ನಾಲ್ಕು ಗಂಟೆ ಐದು ಗಂಟೆ ಕುಮಾರಣ್ಣ ಫೋನ್ ಬಂದ್ರೆ ಐದು ಗಂಟೆ ನಾನೇ ಅನೌನ್ಸ್ ಮಾಡ್ತೀನಿ ಮಲ್ಲೇಶ್ ಕ್ಯಾಂಡಿಡೇಟ್ ಅಂತ. ಅರ್ಥ ಆಯ್ತು? I am ready, I am ready to ಎಲ್ಲದಕ್ಕೂ ನಾವು ರೆಡಿ ಇದೀವಿ. ಒತ್ಕೊಂಡು ತಿರ್ಗೋಕ್ಕೂ ರೆಡಿ ಇದೀವಿ, ಭಿಕ್ಷೆ ಬೇಡೋಕ್ಕೂ ರೆಡಿ ಇದೀವಿ. ನಾವೆಲ್ಲದಕ್ಕೂ ಪಕ್ಷದಲ್ಲಿ ರೆಡಿಯಾಗಿ ಕೂತಿದ್ವಿ.
ಜಿಲ್ಲೆಯ ಕಾರ್ಯಕರ್ತರ, ಅಂದ್ರೆ ಬಿಜೆಪಿ ಕಾರ್ಯಕರ್ತರು ಇರ್ಬೋದು, ಹಾಗೆ ಜೆ ಡಿ ಎಸ್ ಕಾರ್ಯಕರ್ತರು, ಇದೆಲ್ಲ ಒಡಂಬಡಿಕೆ ಬೇಕಾಗಿದೆ. ಯಾಕಂದ್ರೆ ನಮ್ಮದೇ ಕ್ಯಾಂಡಿಡೇಟು ನಮ್ಮದೇ ಕ್ಯಾಂಡಿಡೇಟ್ ಅಂತ ಸ್ವಲ್ಪ ಗೊಂದಲದ ವಾತಾವರಣ ಇದೆ. ಇದನ್ನು ಯಾವಾಗೆಲ್ಲ ಸರಿ ಮಾಡ್ತಾರೆ?
ಈಗ ಸೋಮವಾರ ದಿವಸ ಬಹುಶಃ ಅದು ಅನೌನ್ಸ್ ಆದ್ರೆ ಟೂ ಡೇಸ್ ಅಲ್ಲಿ ಬುಧವಾರ ಅಥವಾ ಗುರುವಾರ ದಿನ ವರಿಷ್ಠ ಬರ್ತಾ ಇದ್ದಾರೆ. ವರಿಷ್ಠ ಬಂದು ಇದನ್ನೆಲ್ಲ ಇಬ್ಬರನ್ನು ಒಂದು ಕೂರಿಸಿ ತೀರ್ಮಾನ ಮಾಡಿ ಒಂದು ವೇದಿಕೆಯಲ್ಲಿ ಹೋಗೋ ತರ ಮಾಡ್ತೀವಿ. ಈವನ್ ಯಾವುದೇ ಪೂಜೆ ಪುನಸ್ಕಾರ ಇರ್ಬೋದು, ಯಾವುದೇ ನಾಮಿನೇಷನ್ ಇರ್ಬೋದು, ಯಾವುದೇ ಕ್ಯಾನ್ವಾಸ್ ಇರ್ಬೋದು, ಇಬ್ಬರು ಜೊತೆಲಿ ಹೋಗತಕ್ಕಂಥ ಕಾರ್ಯಕ್ರಮ ಇದೆ. ಎಲ್ಲರೂ ಇವನ್ ಉಡಿ ವಿಜಯವರಿಂದ ಹಿಡಿದು ನಮ್ಮ ಮಂಜುನಾಥಣ್ಣಯಿಂದ ಹಿಡಿದು, ಯಾರು ಮಾಲೂರು ಮಂಜಣ್ಣಯಿಂದ ಹಿಡಿದು, ನಮ್ಮ ಯಾರು ನಮ್ಮ ಸಂಪಂಗಿ ಅವರಿಂದ ಹಿಡಿದು, ವರ್ತೂರ್ ಪ್ರಕಾಶ್ ಇಂದ ಹಿಡಿದು ಎಲ್ಲರೂ ಒಡಂಬಡಿಕೆಯಲ್ಲಿ ಇದ್ದೀವಿ, ಎಲ್ಲರೂ ಜೊತೆಲಿದ್ದೀವಿ. ಕ್ಯಾಂಡಿಡೇಟ್ ಫೈನಲ್ ಆಗಲಿ ಅಂತ ಕಾಯ್ತಾ ಇದೀವಿ. ಕ್ಯಾಂಡಿಡೇಟ್ ಫೈನಲ್ ಆಗ್ತದೆ, ನಾವೆಲ್ಲ ಕೂತು ಒಂದೇ ವೇದಿಕೆಯಲ್ಲಿ ಕೂತು ನಾವು ಕ್ಯಾನ್ವಾಸ್ಗೆ ಹೋಗ್ತೀವಿ. ನಮ್ಮಲ್ಲಿ ಯಾವುದೇ ತರಹ ಭಿನ್ನಾಭಿಪ್ರಾಯಗಳಿಲ್ಲ, ಆಯ್ತಲ್ವಾ. ಈಗಾಗಲೇ ಪಾಪ ನಮ್ಮ ಸಂಸದರಿಗಾಗಿರ್ತಕ್ಕಂಥ ಒಂದು ಏನು ಬೆಂಬಲಿಗರಿದ್ದಾರೆ, ನಾವು ಇಂಡಿಪೆಂಡೆಂಟ್ ಹೋಗ್ಬೇಕು ಅಂತ ಏನೋ ಕೂಗ್ ಕೂಗಿದ್ರು. ಈಗಾಗಲೇ ನಡ್ಡಾ ಅವ್ರು ಕರೆದು, ನಡ್ಡಾಜಿ ಅವ್ರು ಕರೆದು ಮಾತಾಡಿದ್ದಾರೆ, ಅದನ್ನು ರೆಡಿ ಪಡಿಸಿದ್ದಾರೆ. ಅವರ ಅಧ್ಯಕ್ಷತೆಯಲ್ಲೇ ಅವರ ಜೊತೆಯಲ್ಲೇ ನಾವು ಕ್ಯಾನ್ವಾಸ್ ಹೋಗ್ತೀವಿ. ಯಾರೇ ಆಗಿರ್ಬೋದು ಸರ್, ನಾವು ಕ್ಯಾಂಡಿಡೇಟ್ಗೆ ಅವ್ರನ್ನೇ ಮಾಡಿ ಇವ್ರನ್ನೇ ಮಾಡಿ ನನ್ನೇ ಮಾಡಿ ಅಂತ ಏನಿಲ್ಲ, ಗೊತ್ತಲ್ವಾ. ನಾನು ಇವತ್ತು ಸ್ವಚ್ಛವಾಗಿ ಹೇಳ್ತಾ ಇದ್ದೀನಿ, ನನಗೆ ನಿಮ್ಗೆ ಇಷ್ಟವಾದ ರಾಮಲಿಂಗೇಶ್ವರ ನಾನು ಹೇಳ್ತಾ ಇದ್ದೀನಿ, ನನಗೆ ಯಾವತ್ತೂ ನನಗೆ ಕೊಡಿ ಅಂತ ನಾನು ಕೇಳಿಲ್ಲ. ಪಕ್ಷದಲ್ಲಿ ಯಾರೇ ಇಲ್ಲದೇ ಇದ್ರೆ ನಾನು ಇದ್ದೀನಿ ಅಂತ ಹೇಳಿದ್ದು. ಯಾರು ಇಲ್ಲ ಅನ್ನೋ ಮಾತು ಬರಬಾರ್ದು. ಪಕ್ಷದ ಹಿತದೃಷ್ಟಿಯಿಂದ, ಪಕ್ಷದ ಬೆಳವಣಿಗೆಯಿಂದ ನಾನು ಇದ್ದೀನಿ ಅಂತ ಹೇಳಿದ್ದು. ಇವತ್ತು ಕುಮಾರಣ್ಣ ಹಾಸ್ಪಿಟ್ಲಿಂದ ಬಂದಿದ ತಕ್ಷಣ ಏನ್ ಹೇಳ್ತಾರೋ ಅದನ್ನ ಚಿರಸಾಯಿ ನಾವು ಬಗ್ಗಿಸ್ತೀವಿ, ತಲೆ ಬಗ್ಗಿಸ್ತೀವಿ. ನಮ್
ತಾಲೂಕಿನ ಜನತೆ
ಅದರಲ್ಲಿ ಕುಮಾರಣ್ಣ ಅವರು ಮಲ್ಲೇಶ್ ಬಾಬು ಮೇಲೆ ಒಲವು ತೋರಿಸಿದ್ರ ಇಲ್ಲ ನಿಮ್ಮ ಮೇಲೆ ಜಾಸ್ತಿ ಒಲವು ತೋರಿಸಿದ್ರ?
ಅದು ಹೆಂಗ್ ಗೊತ್ತಾಗುತ್ತೆ?
ಅಲ್ಲ, ಅವ್ರು ಮಾತು.
ಒಲವು ಹೆಂಗ್ ಗೊತ್ತಾಗುತ್ತೆ? ಯಥೇಚ್ಛವಾಗಿ ನಾನು ಹೇಳಕ್ಕಾಗಲ್ಲ. ಅವ್ರು ಏನ್ ಹೇಳಿದ್ದಾರೆ, ಮಂಡ್ಯ ನಾನು ಹೋದ್ರೆ ಕೋಲಾರದಿಂದ ಮಂಜು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ, ಬಹಿರಂಗವಾಗಿ ಹೇಳ್ಬಿಟ್ಟಿದ್ದಾರೆ. ಇಲ್ಲಿ ಮೀಡಿಯಾದಲ್ಲಿ ಎಲ್ಲ ಮೀಡಿಯಾದಲ್ಲಿ ಆಕ್ಷೇಪಿಸ್ತಾವ್ರೆ, ಫಿಕ್ಸ್ ಆಗಿ ಪಕ್ಕ ಪಕ್ಕ ಫಿಕ್ಸ್ ಆಯ್ತು. ನನ್ನ ಮನಸ್ಸಿನ ಅಂತರಾಳ ಕೆಲವು ಫೀಲಿಂಗ್ಸ್ನ ಶೇರ್ ಮಾಡ್ಕೊಂಡಿದ್ದೆ ಅವ್ರ ಹತ್ರ. ಅವ್ರ ಹತ್ರ ಒನ್ ಟು ಒನ್ ಮಾತಾಡ್ಬೇಕು ನಾನು. ಒನ್ ಟು ಒನ್ ಮಾತಾಡಿದ್ದಾದ್ಮೇಲೆ ನನ್ನ ಅಭಿಪ್ರಾಯ ತಿಳಿಸ್ತೀನಿ.
ಅದಲ್ವಾ? ನಮ್ಮಲ್ಲಿ ಯಾವುದು ಕ್ಯಾಂಡಿಡೇಟ್ ಗೊಂದಲ ಇಲ್ಲ. ಪಾಪ ಮಲ್ಲೇಶ್ ಕೂಡ ಒಳ್ಳೆ ವ್ಯಕ್ತಿ, ಮೃದು ಸ್ವಭಾವ, ಈಗಾಗಲೇ ಎರಡು ಸಲ ಸೋತಿರ್ತಕ್ಕಂಥ ವ್ಯಕ್ತಿ ಅದಲ್ವಾ? So is my one of the my friend ಅದಲ್ವಾ? ನಾವು ಮಾಡಲೇಬೇಕಾಗುತ್ತೆ. ನಮ್ಮ ಪಕ್ಷ ಬೇರೆ, ನಾವೆಲ್ಲ ಒಂದೇ ಗೂಡಲ್ಲಿ ಬದುಕಿರೋರು. ಸೊ ಅದರಿಂದ ನಮ್ಮಲ್ಲಿ ಯಾವುದು ಗೊಂದಲ ಇಲ್ಲ. ಅವ್ರಿಗೆ ಘಟಬಂಧನ ಹಾಕೊಳ್ಳಿ, ಇಲ್ಲ ಕೆ ಎಚ್ ಮುನಿಯಪ್ಪನ ಕ್ಯಾಂಡಿಡೇಟ್ ಹಾಕೊಳ್ಳಿ, ನಮ್ಮಲ್ಲಿ ಯಾವುದು ಗೊಂದಲ ಇಲ್ಲ, ಗೊಂದಲ ಇಲ್ಲ.
ನಿಮ್ಗೆ ಕೊಟ್ಟರೆ ಅವ್ರು ರೆಡಿ ಸಪೋರ್ಟ್ ಮಾಡೋಕ್ಕೆ ಮಲ್ಲೇಶ್ ಬಾಬು ಅವರು?
ಯಾರು? Hundred percent hundred percent ನಾವಿಬ್ರು ಕ್ಲೋಸ್ ಫ್ರೆಂಡ್. ಈಗಲೂ ಬೆಳಗ್ಗೆ ಮಾತಾಡ್ಕೊಂಡಿದ್ವಿ. ನಿನ್ನೆ ಕುಮಾರಣ್ಣಂತ ಇಬ್ಬರು ಬಿಟ್ಟರು ಮಾತಾಡ್ಕೊಂಡಿದ್ವಿ. ನಾನು ಹೇಳಿದೆ, ಮಲ್ಲೇಶ್ ನೀನು ನಿಲ್ಕೋ ಸಪೋರ್ಟ್ ಮಾಡ್ತೀನಿ ಅಂದಾಗ, ಇಲ್ಲ ನೀನು ನಿಲ್ಕೋ ಸಪೋರ್ಟ್ ಮಾಡ್ತೀನಿ ಅವ್ನು ಹೇಳ್ತಾ ಇದ್ದಾನೆ. ಸೊ ಅದ್ರ ನಮ್ಮಲ್ಲಿ ಯಾವುದು ಗೊಂದಲ ಇಲ್ಲ.
ಅಂದರೆ ಈ ಇಬ್ಬರಲ್ಲಿ ಒಬ್ಬರು ಯಾರೋ
ಎಸ್, ಶೋರ್ ಶೋರ್ ಶೋರ್. ಬೇರೆ ಕ್ಯಾಂಡಿಡೇಟ್ ನಮ್ಮ ಹತ್ರ ಇಲ್ಲ. ಅವತ್ತಿಂದ ಇಬ್ಬರೇ.
ಆಮೇಲೆ ಕಾಂಗ್ರೆಸ್ ಕ್ಯಾಂಡಿಡೇಟ್ ಡಿಕ್ಲೇರ್ ಆದಮೇಲೆ ನಿಮ್ಮ ನಿಮ್ಮಲ್ಲಿ ಅನೌನ್ಸ್ ಮಾಡ್ತಾರೆ ಸರ್ ಹೆಸರು ಅಲ್ಲ?
ಮೇ ಬಿ ಅಲ್ಲ, ಇಲ್ಲ, ಸೋಮವಾರ ದಿನ ಹನ್ನೊಂದು ಗಂಟೆಗೆ ಅನೌನ್ಸ್ ಮಾಡ್ತಾರೆ. ಆರಾಮ್ ಮಾಡಲಿ ಮಾಡದೇ ಇರಲಿ, ಸೋಮವಾರ ದಿನ ಇಪ್ಪತ್ತೈದನೇ ತಾರೀಕು ಅಣ್ಣ ಬಂದ ತಕ್ಷಣ ಅನೌನ್ಸ್ ಮಾಡ್ತಾರೆ.
ಸರ್, ಮಲ್ಲೇಶ್ ಬಾಬು ಅವರು ಎರಡು ಸಲ ಸೋತಿದ್ದಾರೆ. ನೀವು ಫಸ್ಟ್ ಟೈಮ್ ಸೋತಿದ್ರೆ ಈಗ ಗೆದ್ದಿದ್ದೀರಾ, ಆ್ಯಕ್ಟಿವ್ ಆಗಿದ್ದೀರಾ. ಆವಾಗಲೇ ತಾವು ಹೇಳ್ತಾ ಇದ್ದೀರಿ, ಅದು ನಿಮಗೆ ಪ್ಲಸ್ ಪಾಯಿಂಟ್ ಆಗ್ತಾ ಇದೆಯಾ ಆ್ಯಕ್ಟಿವ್ ಆಗಿದೆ?
ಹಾಂ, ನನಗೆ ಮೋಸ್ಟ್ಲಿ ನನಗೆ ಅದೊಂದು ಪ್ಲಸ್ ಪಾಯಿಂಟ್ ಅನ್ನೋಕ್ಕಿಂತ ನನ್ನ ಬಗ್ಗೆ ನಾನು ಹೇಳ್ಕೊಂಡ್ರೆ ಅದು ಚೆನ್ನಾಗಿರಲ್ಲ ಅಂತ ಕಾಣಿಸುತ್ತೆ. ನನ್ನ ಬಗ್ಗೆ ನಾನು ಹೇಳೋದು, ನಾನು ಇಲ್ಲಿ ತನಕ ಮುಳಬಾಗಿಲು ಕ್ಷೇತ್ರದ, ನಾನು ಕೋಲಾರ ಜಿಲ್ಲೆದ, ನಾನು ಮುಳಬಾಗಿಲು ಕ್ಷೇತ್ರದ ಬಗ್ಗೆ ಮಾತ್ರ ನಾನು ಮಾತಾಡೋ ಸೆಷನ್ ಮಾತಾಡಿಲ್ಲ. ಕೋಲಾರ ಸಂಬಂಧಪಟ್ಟ ಎಲ್ಲವನ್ನೂ ನಾನು ಮಾಡಿದ್ದೆ. ಈಗ ನನ್ನ ಒಂದು ಅವಧಿ ಬಂದಿದ್ದಾದ್ಮೇಲೆ ನಾನು ಒಂಬತ್ತು ಹತ್ತು ತಿಂಗಳಲ್ಲಿ ಇವತ್ತೇನು ಮರಳು ದಂಧೆ ಜಿಲ್ಲೆದಲ್ಲಿ ನಡೀತದೆ ಅದು ನಿಲ್ಸಿದ್ದೀನಿ, ಮೆಡಿಕಲ್ ದಂಧೆ ನಿಲ್ಸಿದ್ದೀನಿ, ಮೆಡಿಕಲ್ ದಂಧೆ ನಿಲ್ಸಿದ್ದೀನಿ, ಕೈಗಾರಿಕೆಗಳಲ್ಲಿ ಏನು ಮೋಸ ಮಾಡ್ತಾ ಇದ್ರು ಅದನ್ನು ನಿಲ್ಸಿದ್ದೀನಿ. ಅದಲ್ಲ, ಕೈಗಾರಿಕೆಗಳಿಂದ ಬರ್ತಕ್ಕಂಥ ಸಿ ಎಸ್ ಆರ್ ಫಂಡ್ ಏನು ಬರಬೇಕು ಎಲ್ಲವನ್ನು ನಾನು ಅದನ್ನು ತೊಗೊಂಬಂದಿದ್ದೀನಿ. ಈಗ ನಿಮಗೆ ಮೈನ್ಸ್ ಅಂಡ್ ಜಿಯಾಲಜಿಸ್ಟ್ ಅಲ್ಲಿ ಏನು ಬರಬೇಕು ನಮ್ಗೆ ಅನುದಾನ ಅದನ್ನು ತಂದಿದ್ದೀವಿ. ಅಥವಾ ಇಲ್ಲಿ ತನಕ ಕೋಲಾರ ಜಿಲ್ಲೆಯಲ್ಲಿ ಯಾವ ಯಾರ ಬಗ್ಗೆ ವಾಯ್ಸ್ ಎತ್ತಿಲ್ವೋ ಎಲ್ಲವನ್ನು ವಾಯ್ಸು ಸೆಷನ್ ಎತ್ತಿ ನಾನು ತಂದಿದ್ದೀನಿ. ನಾನು ಮುಳಬಾಗಿಲು ಕ್ಷೇತ್ರ ಮಾತ್ರ ಎತ್ತಿಲ್ಲ, ಇಡೀ ಕೋಲಾರ ಜಿಲ್ಲೆ ಬಗ್ಗೆ ಮಾತಾಡಿದ್ದೀನಿ. ನನಗೊಂದು ಆಸೆ ಇದೆ, ಆಸೆನ ಖಂಡಿತವಾಗ್ಲೂ ನೆರವೇರುತ್ತೆ ಅನ್ನೋದು ನನ್ನ ನನ್ನ ಮನಸ್ಸನ್ನು ಕೂಡ ಹೇಳ್ತೇನೆ, ಮನಸ್ಸಲ್ಲಿ ಹೇಳ್ತೇನೆ. ನನಗೊಂದು ಆಸೆ ಇದೆ, ಕೃಷ್ಣಾ ಮೇಲ್ದಂಡೆ ಯೋಜನೆಯಲ್ಲಿ ಏನು ಕರ್ನಾಟಕಕ್ಕೆ ಪಾಲು ಬರಬೇಕು, ಆ ಪಾಲು ಬಂದ್ಬಿಟ್ರೆ ಭವಿಷ್ಯ ಕೋಲಾರ ಇಡೀ ಭಾರತದ ಇತಿಹಾಸದಲ್ಲಿ ಕೋಲಾರ ಚಿಕ್ಕಬಳ್ಳಾಪುರ ಹೈಲೈಟ್ ಆಗುತ್ತೆ. ಯಾಕೆಂದ್ರೆ ಇಲ್ಲಿ ಪುಂಗನೂರು, ಇಲ್ಲಿ ಕುಪ್ಪಂ, ಕುಪ್ಪಂ ತನಕ ಕೃಷ್ಣಾ ಮೇಲ್ದಂಡೆ ಯೋಜನೆ ಬಂದಿದೆ. ನಮಗೆ ಬರ್ಬಾರ್ತಕ್ಕಂಥ ಕೃಷ್ಣಾ ನದಿ ಪಾಲು ನಮ್ಗೆ ಬರಬೇಕು ಅಲ್ಲ, ಆಂಧ್ರ ಆಂಧ್ರ ತನಕ ಬಂದಿದೆ. ಬಹುಶಃ ಏನಾದರೂ ಮೋದಿಯವರು ಮನಸ್ಸು ಮಾಡ್ಬಿಟ್ರೆ, ಆ ಒಂದು ಚೂರು ಈ ಕಡೆ ಬಂದ್ಬಿಟ್ರೆ ಕೋಲಾರ ಜಿಲ್ಲೆ ಹಸಿರಾಗ್ತದೆ. ನನ್ನ ಕನಸು ಕೂಡ ಅದೇ ಇರೋದು. ನಾನೊಬ್ಬ ಉದ್ಯಮಿ, ನಾನು ಚೆನ್ನಾಗಿದ್ದೀನಿ, ನಾನು ಹೆಲ್ತಿ ಆಗಿದ್ದೀನಿ, ಚೆನ್ನಾಗಿದ್ದೀನಿ, ಆಯ್ತಲ್ವಾ? ಬಟ್ ಏನಾದರೂ ಒಂದು ಶಾಶ್ವತವಾಗಿರ್ತಕ್ಕಂಥ ಕಾರ್ಯಕ್ರಮ ಕೋಲಾರ ಜಿಲ್ಲೆ ಮಾಡಬೇಕು ಅನ್ನೋದು ನನ್ನ ಒಳ ಇದೆ. ಸೊ ಬಹುಶಃ ಏನಾದರೂ ಮೋದಿಜಿಯವರು ಕೆಲ ಮನಸ್ಸು ಮಾಡ್ಬಿಟ್ರೆ ಅದನ್ನ ಇಲ್ಲಿ ಬರ್ತಕ್ಕಂಥ ನಾಲೆನ ಚಿಕ್ಕಬಳ್ಳಾಪುರ ಕೋಲಾರ ಡಿಸ್ಟ್ರಿಕ್ಟ್ ಕೊಟ್ಬಿಟ್ರೆ ಕೃಷ್ಣಾ ನದಿದು ಯಾವುದೋ ಮಟ್ಟಕ್ಕೆ ಹೋಗುತ್ತೆ. ಅದನ್ನ ಈ ಉಸಿರೋ ತನಕ ನಾನು ಮಾಡ್ತೀನಿ ಅನ್ನೋ ನಂಬಿಕೆ ನನಗಿದೆ.
ಸೊ ಈ ಈ ಮೈತ್ರಿಯಿಂದ ಈ ಮೈತ್ರಿಯಿಂದ ಒಂದು ಗೊಂದಲ ಇದೆ, ಬೇರೆ ಪಕ್ಷಕ್ಕೆ ಏನಾದರೂ ವಲಸೆ ಹೋಗುವಂತ, ಯಾಕಂದ್ರೆ J D S B J P ಮೈತ್ರಿಯಿಂದ ಆ ಥರ ಏನಾದರೂ ನಿಮ್ಗೆ ಕಂಡು ಬರ್ತಾ ಇದೆ ನಾಯಕರ?
ಮುಂದೆ ಹೋಗಿ ಒಂದು ಸೆಂಚುರಿ.
ಸರ್, ಒಂದು right time right time this is right right platform, this is right time, this right platform. ನಮ್ಮಿಬ್ಬರ ಅವಶ್ಯಕತೆ ದೇಶಕ್ಕಿತ್ತು ಇವತ್ತು. ಈ ಇವತ್ತೇನು ಕಾಂಗ್ರೆಸ್ಸಿನ ಒಂದು ಏನಿದೆ ಅವಾಂತರ ನಡೀತಾ ಇದೆ, ಇದನ್ನ ತಡಿಬೇಕು ಅಂದ್ರೆ B J P J D S ಒಂದಾಗಬೇಕಾಗಿತ್ತು. ಇವತ್ತು ಎಲ್ಲರೂ ಮೆಚ್ಚುಗೆ ಮಾಡಿದ್ದಾರೆ ಸರ್. ಹತ್ತೊಂಬತ್ತು ಜನ ಶಾಸಕರು ಒಗ್ಗಟ್ಟಾಗಿದೆ.
ಬಹುಶಃ ಯಾರಿಗಾದ್ರೂ ಹಂಗೆ ಹಿಂಗೆ ಹೋಗ್ಬೇಕಿತ್ತಲ್ಲ. ಹತ್ತೊಂಬತ್ತು ಜನ ಶಾಸಕರು ಒಂದೇ ವೇದಿಕೆಯಲ್ಲಿ ಇದೀವಿ. ನಮ್ಮೆಲ್ಲರ ಕೂಗು ಏನು ಗೊತ್ತಾ? ಇವತ್ತು ಅಭಿವೃದ್ಧಿ ಆಗ್ಬೇಕು. ಇವತ್ತೇನು ಇವತ್ತು ಕಮಿಷನ್ ದಂಧೆ ನಡೀತಾ ಇದೆ ಆಯ್ತಾ? ನೋಡಿ, ಸ್ಟಾರ್ಟ್ ಆಗುತ್ತೆ May, April, May, June start ಆಗುತ್ತೆ. ಒಂದು ವರ್ಷ ಆಯ್ತಲ್ಲ, ಎಲ್ಲ ಅಧಿಕಾರಿಗಳು ಇವಾಗ ಎತ್ತಂಗಡಿ ಆಗ್ತದೆ, ಮತ್ತೆ ಅವ್ರು ಕೊಡ್ ಬರ್ಬೇಕು ಪಾಪ. ಪರಿಸ್ಥಿತಿ ಹಂಗಿದೆ ಇವತ್ತು. ನವಾಂತರ ಹಂಗೆ ಹಿಂಗೆ ಇಲ್ಲ ಆಯ್ತಲ್ಲ. ಇವತ್ತು ಗ್ಯಾರಂಟಿಗಳಿಗೆ ಸೀಮಿತ ಆಗಿರ್ತಕ್ಕಂಥ ಸರ್ಕಾರ ಇದು, ಬರೀ ಗ್ಯಾರಂಟಿಗಳಿಗೆ. ಇವತ್ತು ನೀವು ನೋಡಿದ್ದೀರಾ ಎಕ್ಸೆಸ್ ಅಮೌಂಟ್ ಮೊನ್ನೆ ಎಷ್ಟು ಮಾಡಿದ್ರು ಬಜೆಟು ಗೊತ್ತಲ್ಲ, ಎಕ್ಸೆಸ್ ಮಾಡಿದ್ರು ಒಂದು ಕೋಟಿ ಅರವತ್ಮೂರು ಲಕ್ಷ ಕೋಟಿ ಎಕ್ಸೆಸ್ ಮಾಡಿದ್ರು, ಸಾಲ ಮಾಡಿದ್ರು, ಇನ್ನು ಎಕ್ಸೆಸ್ ಅಲ್ಲಿ ಇದೀವಿ ಅಂತ ಮಾಡಿದ್ರು. ಈ ಪ್ರತಿ ವರ್ಷ ಈ ಬಜೆಟ್ ಐದು ವರ್ಷ ಹೋದ್ರೆ ಅದು ಯಾವ ಮಟ್ಟಕ್ಕೆ ದಾಟುತ್ತೆ? ಯಾರು ಹೊಣೆ ಇದಕ್ಕೆ? ಯಾರು ಹೊಣೆ ಇದಕ್ಕಿದೆ ಅಲ್ಲ? ಯಾರೇ ಸಂಸಾರ ಮಾಡಿದ್ರು, ಯಾರೇ ಅಧಿಕಾರ ಮಾಡಿದ್ರು, ಸಾಲ ಮಾಡಿದ್ರು ಅದು ಯಾರು ಹೊಣೆ? ನಮ್ಮ ಹೊಣೆ ರೀ. ಕಾಂಗ್ರೆಸ್ ಅವರು ಇವತ್ತು ನಾನೊಬ್ಬ ಸರ್ಕಾರದ ಅಂಗ, ನಾನು ನಾನು ಕೂಡ ಸರ್ಕಾರದಲ್ಲಿ ಅಂಗ, ನಡೆಸ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಅವರು, ಬಟ್ ನಾನು ಸರ್ಕಾರನೇ. ಬಟ್ ಇವತ್ತು ಜನ ಅರ್ಥ ಮಾಡ್ಕೊಬೇಕು, ಇದು ಯಾರು ಹೊಣೆ ಬೀಳ್ತದೆ, ಯಾರು ಫಿಕ್ಸ್ಡ್ ತಗೊಂಡು ಎಲ್ಲಿ ಬೀಳುತ್ತೆ ನಾವು ಜನ ಅರ್ಥ ಮಾಡ್ಕೋಬೇಕು. ಅತಿ ಹೆಚ್ಚಾಗಿ ಬೀಳತಕ್ಕಂಥ ಹೊರೆ ನಮ್ಮ ಮೇಲೆ ಬೀಳೋದು. ಯೋಚನೆ ಮಾಡ್ಬೇಕು ಜನ ಇವತ್ತು. ಇವತ್ತು ಯಾವ ಮಟ್ಟಕ್ಕೆ ಹೋಗುತ್ತೆ ಅನ್ನೋ ಜನ ಯೋಚನೆ ಮಾಡ್ಬೇಕು.
ಪ್ರಚಾರ ಯಾವಾಗಿಂದ ಸ್ಟಾರ್ಟ್?
ಆ ಇಪ್ಪತ್ತ ಐದು ಅನೌನ್ಸ್ ಮಾಡಿದ್ದಾದ್ಮೇಲೆ ಒಳ್ಳೆ ಡೇಟ್ ನೋಡಿಕೊಂಡು ಬಿಜೆಪಿ ಮತ್ತು ಜೆ ಡಿ ಎಸ್ ಎಲ್ಲ ಕೂತ್ಕೊಂಡು ಹೊಂದಾಣಿಕೆ ಮಾಡಿ ಮೋಸ್ಟ್ಲಿ ಕುರುಡುಮಲ ದೇವಸ್ಥಾನದಿಂದ ಪ್ರಚಾರ ಮಾಡ್ಬೇಕು ಅಂತ ಹೇಳಿದ್ದೀನಿ ನಾನು, ಯಾರಿಗೆ, ಕುಮಾರಣ್ಣಗೆ ಮತ್ತು ಎಲ್ಲರಿಗೂ ಹೇಳಿದ್ದೀನಿ. ಸೊ ಮುಳಬಾಗಿಲಿಂದಾನೇ ಪ್ರಚಾರ ಮತ್ತು ಪೂಜೆ ಸ್ಟಾರ್ಟ್ ಆಗುತ್ತೆ. ಬಟ್ ಕ್ಯಾಂಡಿಡೇಟ್ ಯಾರಂತ ಹೊರಬೀಳೋದು ಸೋಮವಾರ ಆದ್ಮೇಲೆ ಹೊರಬೀಳುತ್ತೆ.
ಸ್ವಲ್ಪ ಮುಂದೆ ಪ್ರಶ್ನೆ ಕೇಳ್ತೀನಿ.
ಅಲ್ಲ ನೀವು ಜಿಲ್ಲೆ ಅಲ್ಲ ಸರ್, ಈಗ ನೀವು ಸದನದಲ್ಲಿ ಜಿಲ್ಲೆಯ ಸ- ಜ್ವಲಂತ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತಾ ಇದ್ದೀರ ಅಂತ ಹೇಳಿದ್ರಲ್ಲ, ನೀವು ಹಂಗಾದ್ರೆ ಮೊದಲೇ ನೀವು ಇದು ಮೈತ್ರಿ ಆದ ತಕ್ಷಣನೇ ಕೋಲಾರ ಅಭ್ಯರ್ಥಿ ನೀವೇ ಅಂತ ಮೊದಲೇ ಫಿಕ್ಸೆಡ್.
ಯಾವ ಯಾವ ಹಣೆ ಬರದಲ್ಲಿ ಏನ್ ಬರ್ತಿದೆ ಅಂತ ನನಗೆ ಗೊತ್ತಿಲ್ಲ. ನನ್ನ ನನ್ನ ಆಂಜನೇಯ ಸ್ವಾಮಿ ನನ್ನ ಮನೆ ದೇವರಿದೆ. ನಾನು ನಾನು ಪ್ರತಿ ವರ್ಷ ನನಗೆ ಗುಂಡೋಡ್ಸ್ಕೊಳಕ್ ಬಂದಾಗ ಯಾವತ್ತೂ ನಾನು ಆಂಜನೇಯ ಸ್ವಾಮಿ ಹತ್ರ ಕೇಳ್ಕೊಂಡಿಲ್ಲ, ಕರ್ಕೊಂಬಂದು ಇಲ್ಲ ಆಗ್ತಾನೆ ಪಾದಕ್ಕೆ ಅಂತ ಸತ್ಯ ಹೇಳ್ತಾ ಇದ್ರು. ನನ್ನ ತಾಯಿ ಯಾವತ್ತೂ ಪ್ರತಿ ವರ್ಷ ಮೂರು ವರ್ಷ ನಾನು ಗುಂಡು ಮಾಡಿಸ್ತಾ ಇದ್ರು ಇಲ್ಲಿ, ಆಯ್ತಲ್ಲ. ನನಗೆ ಗೊತ್ತಿಲ್ಲ ಈ ಮಟ್ಟಕ್ಕೆ ಬರ್ತೀನಿ ಅಂತ. ಆ ಯಪ್ಪ ಏನ್ ಏನಿಟ್ಟವ್ ನಂಗೆ ಗೊತ್ತಿಲ್ಲ, ಯಾರ ಹಣೆ ಬರದಲ್ಲಿ ಏನಾಗಿದೆ ಅಂತ ಗೊತ್ತಿಲ್ಲ. ನೋಡಿ, ಒಂದು ವರ್ಷಕ್ಕೆ ಎಂ ಪಿ ಆಫರ್ ಬರುತ್ತೆ ಅಂತಂದ್ರೆ ಯಾರ ಹಣೆ ಬರದು ಏನಿಟ್ಟಿದೆ ಯಾರಿಗೆ ಗೊತ್ತು?
ಅದೇ
ನಾನು ರಾಜಕಾರಣಕ್ಕೆ ಬರಬಾರ್ದು ಅನ್ಕೊಂಡಿರೋ ಉದ್ಯೋಗ ಆಗಿದ್ದು ರಾಜಕಾರಣಕ್ಕೆ ಬಂದಿದ್ದೀನಿ. ಇವತ್ತು ನಾಳೆ ಇಲ್ಲಿ ಬಂದಿದ್ದೆ, ನಾಳೆ ಇನ್ನೊಂದು ಕರ್ಕೊಂಡು ಹೋಗ್ಬೋದು, ಗೊತ್ತಿಲ್ಲ. ಸೊ ನಾನು ಒಂದೇ ವಿಷಯ ಹೇಳ್ತೀನಿ, ನಾವು ಹೋಗತಕ್ಕಂಥ ದಾರಿ ಹೋಗತಕ್ಕಂಥ ದಾರಿ, ಮಾತಾಡ್ತಕ್ಕಂಥ ಮಾತು, ಇಟ್ಕೊಂಡಿರ್ತಕ್ಕಂಥ ಮನಸ್ಸು ಸ್ವಚ್ಛವಾಗಿದ್ದಾಗ ನಿಮ್ಗೆ ಎಲ್ಲೇ ಹೋದ್ರು ದಾರಿ ಸಿಗುತ್ತೆ. ಹೇಳೋದೊಂದು ಮಾಡೋದೊಂದು ಮಾಡೋದೊಂದು ಹೇಳೋದೊಂದು ಮಾಡ್ರೆ ಜನ ಬೇಗ ತಕ್ಕಡಿ ತೂಕಾಕ್ತಾರೆ ನಮ್ಮನ್ನು, ಅದಲ್ವಾ?
ಅಲ್ಲ, ನೀವು ರಾಜಕೀಯವಾಗಿ ಸಕ್ಸಸ್ ಆಗಿದ್ದೀರ ಅಂತ ಕುಮಾರಣ್ಣಗೆ ನಿಮ್ಮ ಮೇಲೆ ಗ್ಯಾರಂಟಿ ಇದೆ. ಹೆಂಗೆ ಶಾಸಕರಾಗಿ ನೀವು ಸಕ್ಸಸ್ ಆಗಿದ್ರು, ಫಸ್ಟ್ ಫೈಲೂರ್ ಆಗಿದ್ರೆ ಮತ್ತೆ ಸೆಕೆಂಡ್ ಟೈಮು ನೀವು ಪಾಸ್ ಆಗಿದ್ದೀರ. ಅದೇ ರೀತಿ ಎಂ ಪಿ ಕೂಡ ನಿಮ್ಮನ್ನು ಕ್ಯಾಂಡಿಡೇಟ್ ಮಾಡಿದ್ರೆ ಗೆಲ್ಲುವುದು ಗ್ಯಾರಂಟಿ ಅಂತ ಕುಮಾರ್.
ಕುಮಾರಣ್ಣನಿಗೆ ನಿಖಿಲ್ ಅವ್ರು ಬೇರೆ ಅಲ್ಲ, ನಾನ್ ಬೇರೆ ಅಲ್ಲ. ಕುಮಾರಣ್ಣಗೆ ಒಂದು ಅತ್ಯಂತ ನಂಬಿಕೆ ಇದೆ ಗೊತ್ತಾ, ಇವನ್ ವ್ಯಕ್ತಿತ್ವ ಚೆನ್ನಾಗಿದೆ. ಎಲ್ಲೂ ತನಕ ಕುಮಾರಣ್ಣಗೆ ಕೆಟ್ಟ ಹೆಸರು ಮಾಡ್ತಕ್ಕಂಥ ನಾನು ಈ ಹನ್ನೊಂದು ವರ್ಷದಲ್ಲಿ ಯಾವತ್ತೂ ಮಾಡಿಲ್ಲ. ಇನ್ನು ಕುಮಾರಣ್ಣ ಯಾವತ್ತೂ ನಾನು ದುರ್ಬಳಕೆ ಮಾಡ್ಕೊಂಡಿಲ್ಲ, ಆಯ್ತಲ್ಲ. ಇವತ್ತು ಕುಮಾರಣ್ಣನಿಗೆ ಇವತ್ತು ಹೇಳಿರ್ತಕ್ಕಂಥ ಒಂದೊಂದು ಸವಾಲುಗಳನ್ನ ನಾನು ನಡೆಸ್ಕೊಟ್ಟಿದ್ದೀನಿ. ಕುಮಾರಣ್ಣ ನಂಗೆ ಕಟ್ಟಾಳು, ಯಾಕಂದ್ರೆ ನಾನು ಅವ್ರ ಮನೆ ಮಗು, ಅದು ಕುಮಾರಣ್ಣ ಕಟ್ಟಾಳು. ಎಷ್ಟೇ ಪಕ್ಷ ಆಫರ್ ಕೊಟ್ಟರು ಕೂಡ ನಾನು ಹೋಗಿಲ್ಲ, ಅರ್ಥ ಆಯ್ತು ನಿಮಗೆ? ಅದಲ್ಲ. ನನಗೆ ಯಾರೋ ಇಲ್ದಾಗ ಮೂವತ್ತನೇ ವರ್ಷ ಕೈ ಹಿಡಿದು ಬೆಳೆಸ್ತಕ್ಕಂಥ ವ್ಯಕ್ತಿಗಳು ಕುಮಾರಣ್ಣ ಇರ್ಬೋದು, ನಮ್ಮ ಕುಪೇಂದ್ರ ರೆಡ್ಡಿ ಇರ್ಬೋದು, ಸಿ ಎಸ್ ಪುಟ್ಟರಾಜ್ ಇರ್ಬೋದು, ಮೂರು ಜನ ನನ್ನ ಬೆಳವಣಿಗೆ ಕಾರಣಕರ್ತರು, ಆಯ್ತಲ್ವಾ? ರಾಜಕೀಯ ಕರ್ಕೊಂಡು ಹೋಗಿದ್ದು ಇವರು. ಸೊ ಹಂಗಂದ್ಬಿಟ್ಟು ಅವ್ರನ್ನ ಬಿಟ್ಟು ಹೋಗ್ತಕ್ಕಂಥ ಪ್ರಶ್ನೆ ಯಾವತ್ತೂ ಇಲ್ಲ.
ಸರ್, ಈ ಚುನಾವಣೆ, ಈ ಮೈತ್ರಿಯಿಂದ ಮುಂದಿನ ದಿನಗಳಲ್ಲಿ ಕರ್ನಾಟಕ ಯಾವ ತರ ಇರ್ಬೋದು?
ಸುಭದ್ರವಾಗಿರ್ಬೋದು ಅಂತ ಅನ್ಕೋತೀನಿ. ಅಂದ್ರೆ ಕರ್ನಾಟಕ ಅಂತ ಹೇಳ್ತಿದ್ರಲ್ಲ, ಈ ಮೈತ್ರಿಯಿಂದ ಇವತ್ತಿನ ಇದು ಲೋಕಸಭೆಗೆ ಮಾತ್ರ ಮೈತ್ರಿ ಆಗಿಲ್ಲ ನಾವು, ಮುಂದಿನ ಲೋಕಲ್ ಬಾಡಿ ಎಲೆಕ್ಷನ್ ಕೂಡ ಮೈತ್ರಿ ಆಗಿದೆ. ಇವತ್ತು ಮುನ್ಸಿಪಾಲಿಟಿ ಎಲೆಕ್ಷನ್ ಇರ್ಬೋದು, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಆಗಿರ್ಬೋದು, ಹಾಗೂ ಮುಂದೆ ಬರ್ತಕ್ಕಂಥ ವಿಧಾನಸಭಾ ಚುನಾವಣೆ ಕೂಡ ಮೈತ್ರಿ ಆಗಿದ್ವಿ. ಇದೊಂದಕ್ಕೆ ಮೈತ್ರಿ ಆಗಿಲ್ಲ ನಾವು. ಸೊ ಮುಂದಿನ ನಡೆಗೆ ನಾವು ಇದೇ ತರ ಕ ಇರ್ತದೆ, ಆಯ್ತಲ್ವಾ? ಬಿಜೆಪಿ ಜೊತೆ ನಡಿಗೆ ಇರ್ತದೆ. ಸೊ ಅದರಿಂದ ಮುಂದಿನ ದಿವಸ ಒಳ್ಳೆ ಭವಿಷ್ಯವನ್ನು ನಾವು ಕಾಣ್ಬೋದು ಅಂತ ನಂಬಿಕೆ ನನಗಿದೆ.
ಎಲ್ಲೋ ಒಂದು ಕಡೆ ಈ ಮೈತ್ರಿ ಆಗಿದ್ರಿಂದ ಅಲ್ಪಸಂಖ್ಯಾತರ ಮತಗಳ ಮೇಲೆ ಆ, ನೀವು ಇದು ಮಾಡ್ಕೊಳಕ್ಕಾಗಲ್ಲ ಅಂತ.
ನೋಡಿ, ಒಂದು ವಿಷಯ ನಾನು ಹೇಳ್ತೀನಿ ನೋಡಿ, ಆ ಕಮ್ಯುನಿಟಿ ಓಟ್ ಹಾಕ್ತಾರೆ, ಈ ಕಮ್ಯುನಿಟಿ ಓಟ್ ಹಾಕ್ತಾರೆ ಅನ್ನೋ ಪ್ರಶ್ನೆ ನಾವಿಲ್ಲ ಇಲ್ಲಿ. ನನ್ನ ವ್ಯಕ್ತಿತ್ವ ನನ್ನ ವ್ಯಕ್ತಿತ್ವ ನನ್ನ ವ್ಯಕ್ತಿತ್ವ ಚೆನ್ನಾಗಿದೆ. ವ್ಯಕ್ತಿನ ಡಿಪೆಂಡ್ ಮಾಡೋದು ವ್ಯಕ್ತಿತ್ವ. ಈಗ ಚಲಪತಿ ಚೆನ್ನಾಗಿದ್ದಾನಲ್ಲ ಅಂತ ಹೇಳೋದು ನಿನ್ನ ವ್ಯಕ್ತಿತ್ವ. ಸೊ ಅವ್ರ ವ್ಯಕ್ತಿ ಬೇಕೋ ವ್ಯಕ್ತಿತ್ವ ಬೇಕೋ ಡಿಸೈಡ್ ಆಗೋದು ಯಾರಿಗೆ? ಅವ್ರಿಗೆ, ನನಗಲ್ಲ ಅದು. ಅದಲ್ಲ, ಆ ನನ್ನ ನಂಬಿಕೆ ಇದೆ, ನನ್ನ ಕೈ ಬಿಡಲ್ಲ ನಂಬಿಕೆ ನನಗಿದೆ. ಯಾವ ಕಮ್ಯುನಿಟಿ ನನ್ನ ಕೈ ಬಿಡೋದು ನಂಬಿಕೆ ಇದೆ.
ಸರ್, ಮುಂದೆ ಹೋಗಿ ಒಂದು ಪ್ರಶ್ನೆ, ಈ ಬೇಗ ಆಯ್ತು ಈ ಪ್ರಶ್ನೆ. ಈಗ ಅಕಸ್ಮಾತ್ ನಿಮಗೆ ಟಿಕೆಟ್ ಕೊಟ್ಟರು ಎಂ ಪಿಗೆ, ನೀವು ಗೆದ್ದು ಬಂದ್ರಿ, ಮುಳಬಾಗಿಲು ವಿಚಾರ ಏನು ಸರ್?
ಯಾವುದೇ ಕಾರಣಕ್ಕೂ ನನ್ನ ಪ್ರಾಣ ಅಂತ ಹೋದ್ರೂ ಕೂಡ ಮುಳಬಾಗಿಲು ಕ್ಷೇತ್ರ ನಾನು ಬಿಡಲ್ಲ.
ತಾವು ಎಂ ಪಿ ಆಗಿರ್ತೀರಲ್ಲ.
ಅಲ್ಲ, ಒಂದು ವೇಳೆ ಮುಂದೆ ಏನು ಎಂ ಪಿ ಆದ್ರೂ ನನ್ನ ಮನೇಲೆ ಕ್ಯಾಂಡಿಡೇಟ್ ಹಾಕೊಂಡು ನಾನು ಗೆಲ್ಸ್ಕೊಬೋದು. ಯಾವುದೇ ಕಾರಣಕ್ಕೂ ಮುಳಬಾಗಿಲು ಮನೆ ಕಟ್ಟಿದ್ದೀನಿ, ಇಲ್ಲೇ ಇದ್ದೀನಿ, ನಾಲ್ಕು ಕಡೆ ಕೋಳಿ ಫಾರಂ ಮಾಡ್ತಿದ್ದೀನಿ, ಇಪ್ಪತ್ತೈದು ಎಕರೆ ವ್ಯವಸಾಯ ಮಾಡ್ತಿದ್ದೀನಿ. ಮುಳುಬಾಗಿಲು ಬಿಟ್ಟು ಹೋಗ್ತಕ್ಕಂಥ ಪ್ರಶ್ನೆ ಇಲ್ಲ. ಬಹುಶಃ ಏನಾದರೂ ಅಗಲ್ಗನ್ಸ್ ಕಾಣ್ತಾ ಇದ್ರೆ ಅಗಲ್ಗನ್ಸ್ ಕಾಯ್ಕೊಂಡು ಇರ್ಲಿ.
ಯಾಕಂದ್ರೆ ಈ ಪ್ರಶ್ನೆ ಉದ್ಭವ ಆಗಿದೆ ಈಗ.
ಆಗಿದೆ, ಅಗಲ್ಗನ್ಸ್ ಕಾಯ್ತಾವ್ರೆ, ಅನಗ ಅಗಲ್ಗನ್ಸ್ ಕಾಯ್ಕೊಂಡೇ ಇರ್ಲಿ. ನನಗೆ ಇದು ಅಗಲ್ಗನ್ಸು.
ಇಲ್ಲಿ ಕಾಂಗ್ರೆಸ್ ಅವರು ನೀವು ಬೇಗ ಎಂ ಪಿ ಆಗ್ಬಿಟ್ರೆ ಸಾಕು ಅಂತ ಕಾಯ್ತಾ ಇದ್ದಾರೆ. ಬೈ ಎಲೆಕ್ಷನ್ ಬಂದ್ರೆ ಅಲ್ಲ ಅಲ್ಲ
ನೋ ನೋ ನೋ, ನಾನು ಹೇಳ್ತಕ್ಕಂಥ ಪ್ರಶ್ನೆ ಯಾವುದೇ ಕಾರಣಕ್ಕೂ ನನ್ನ ಜನ್ಮ ಕೊಟ್ಟಿರ್ತಕ್ಕಂಥ, ರಾಜಕೀಯ ಜನ್ಮ ಕೊಟ್ಟಿರ್ತಕ್ಕಂಥ ಸ್ಥಾನ ಇದ್ರೆ ಉಗುಮ್ ಸ್ಥಾನ ಅದು ಮುಳುಬಾಗಲು. ಯಾವುದೇ ಕಾರಣಕ್ಕೂ ಮುಳುಬಾಗಲ ಸ್ಥಾನವನ್ನು ಬಿಟ್ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ. ಮೋರ್ ಓವರ್ ಒಂದು ಜ್ಞಾಪಕ ಇರಲಿ, ಎಂ ಪಿಗೆ ಇದು ಕೂಡ ಸೇರುತ್ತೆ, ಈ ಜನ ಕೂಡ ಎಂ ಪಿ ಆಗ್ತೀನಿ. This is call promotion, ಇದು ಡಿಮೋಷನ್ ಅಲ್ಲ, ಇದು ಪ್ರಮೋಷನ್ ಕಟ್ ಮುಂದೆ ಕಳಿಸ್ತಾವ್ರೆ. ಅಲ್ಲ, ಒಂದು ವೇಳೆ ಸೀಟ್ ಅನೌನ್ಸ್ ಆದ್ರೆ ಅರ್ಥ ಆಯ್ತು ನಿನಗೆ. ಯಾವುದೇ ಕಾರಣಕ್ಕೂ ಮುಳುಬಾಗಲು ಕ್ಷೇತ್ರವನ್ನ ಬಿಡ್ತಕ್ಕಂಥ ಪ್ರಶ್ನೆ ಇಲ್ಲವೇ ಇಲ್ಲ.
ಬಿಜೆಪಿ ಕೊಟ್ರು ಅವಾಗ ಏನ್ ಮಾಡ್ತೀವಿ ಸರ್?
ಹಾ
ಬಿಜೆಪಿ ಕೊಟ್ರು, ಇವಾಗ ಎಂ ಪಿ ಕ್ರಮ್ ಕೊಟ್ಟಿದ್ದಾರೆ ಜೆ ಡಿ ಎಸ್ಗೆ, ಅವಾಗ ಬಿಜೆಪಿ ಕೊಡ್ತಾರೆ.
ಹಾ ಗೆಲ್ಸ್ಕೊಂಬರ್ತೀನಿ,
ಅದೇ ಅವಾಗ ಅವಾಗ ಹೆಂಗಾಗುತ್ತೆ ಮನೆಯಲ್ಲಿ?
ಗೆಲ್ಸ್ಕೊಂಬರ್. ಅವ್ರು ನನ್ನ ಮನೆ ಅಂತಾರೆ, ಮೈತ್ರಿ ನಾನ್ ಮನೆ ಅಂತಾನೆ.
ಮೈತ್ರಿ ಅಲ್ಲ, ಜೆ ಡಿ ಎಸ್ ಬಿಜೆಪಿ ಮೈತ್ರಿ.
ಅಲ್ಲ ಅಲ್ಲ, ಮನೆಯಿಂದ ಹಾಕ್ತೀನಿ ಅಂತಲ್ಲ, ಅದ್ರ ಹೌದು ಬಿಜೆಪಿ.
ಅದು ಈಗ ಸಪೋಸ್ ಎಕ್ಸಾಂಪಲ್ ಹೇಳಿದ್ರೆ ಕೂಡ ಮುಂದೆ ಮುನ್ಸಾಮಿ ಅವ್ರು ಬಂದ್ರು ಕೂಡ ಅವ್ನು ನನ್ನ ಅಣ್ಣನೇ ಅಂತಾನೆ. ಒಳ್ಳೆ ಕತೆ ಐತಲ್ಲಮ್ಮ.
ಅದೇ ಅದೇ
ಯಾವುದೇ ಕಾರಣಕ್ಕೂ ಹಗಲು ಕನಸುಗಳನ್ನ ಕಾಣಬೇಡಿ ಅಂತ ಹೇಳಿ. ಹಗಲು ಕನಸು ಕಾಣಕ್ಕೆ ನಾನು ಬಿಡಲ್ಲ. ನಾನು ಯಾವುದು ಯಾವುದು ಇಲ್ಲಿ ಏನೇ ಕೆಲಸ ಮಾಡಕ್ ಬಂದ್ರೆ, ರಾಜಕಾರಣ ಮಾಡಕ್ ಬಂದೀನಿ, ಅಭಿವೃದ್ಧಿಗೋಸ್ಕರ ಬಂದಿದ್ದೀನಿ, ಎಲ್ಲರೂ ಅದೇ ಕೇಳ್ಕೊಂತೀನಿ ನಾನು. ನೋಡಿ, ನನಗಿಂದು ಕನ್ಫರ್ಮ್ ಇಲ್ಲ, ಸೀಟ್ ಕೊಡ್ತಾರಲ್ಲ ಕನ್ಫರ್ಮ್ ನನಗಿಲ್ಲ, ನಿಲ್ಸ್ಕೊಂತಾರೆ ಕನ್ಫರ್ಮ್. ನಾನೆಲ್ಲವನ್ನೂ ಕುಮಾರನಿಗೆ ಹೇಳಿದ್ದೀನಿ, ದೇವೇಗೌಡರಿಗೆ ಹೇಳಿದ್ದೀನಿ. ನಾನು ಇಲ್ಲ ಅಂದ್ರೆ ಮೂರು ತಿಂಗಳು ಮುಂಚೆ ಅನೌನ್ಸ್ ಮಾಡ್ಬಿಡ್ತಾರೆ, ಕ್ಯಾಂಡಿಡೇಟ್ ಅನೌನ್ಸ್ ಮಾಡ್ತಾ ಇದ್ರು. ನಾನು ಏನೋ ಮನಸ್ಸಿನ ಭಾವನೆ ಸ್ವಲ್ಪ ಹೇಳಿದ್ದೀನಿ ಅವ್ರಿಗೆ. ಅದೆಲ್ಲ ಕ್ಲಿಯರ್ ಆದ್ಮೇಲೆ ನಾನು ಖಂಡಿತವಾಗ್ಲೂ ಅದು ಕಟ್ ಮಾಡಿ ಇನ್ನೊಂದು ಹಾಕೋ, ನಿಂದು ಹಾಕೊಳ್ಳಿ, ಕಟ್ ಮಾಡಿ ಹಾಕೊಳ್ಳಿ.